ಈ ರೀತಿ ಹೋಟೆಲ್ಗಳಲ್ಲಿ, ರೆಸ್ಟೋರೆಂಟ್ಗಳಲ್ಲಿ ಆಹಾರ ವ್ಯರ್ಥವಾಗುವುದನ್ನು ತಪ್ಪಿಸುವ ಸಲುವಾಗಿ ಒಬ್ಬರಿಗೆ ಇಂತಿಷ್ಟೇ ಆಹಾರದ ನಿಗದಿಪಡಿಸಬಹುದಾಗತ್ತಾ? ರೆಸ್ಟೋರೆಂಟ್ಗಳ ಮಾಲೀಕರು ಇದರ ಬಗ್ಗೆ ಏನ್ ಹೇಳ್ತಾರೆ? ಆಹಾರ ವ್ಯರ್ಥವಾಗದಂತೆ ತಡಿಲಿಕ್ಕೆ ಯಾರು ಎಷ್ಟು ತಿಂತಾನೋ ಅವ್ನಿಗಷ್ಟೇ ಬಡಿಸಿ ಸಾಕು ಅನ್ನೋ ನಿಯಮ ಮಾಡಿದ್ರೆ ಹೇಗೆ ಚಿಂತನೆ ಬಂದಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರವಾಗಿರ್ತಕ್ಕಂಥ ಅಭಿಪ್ರಾಯಗಳು, ವಿರೋಧವಾಗಿರ್ತಕ್ಕಂಥ ಅಭಿಪ್ರಾಯಗಳು ಕೂಡ ವ್ಯಕ್ತವಾಗ್ತಾ ಇದೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಚರ್ಚೆ ಇರುತ್ತೆ. ಇದೇ ತಿನ್ನು ಅನ್ನಕ್ಕೂ ಕೊಕ್ಕೆ. ದೇಶದಲ್ಲಿ ಲಕ್ಷಾಂತರ ಜನ ಪ್ರತಿ ದಿನವೂ ಕೂಡ ಬಳಲ್ತಾ ಇರ್ತಾರೆ. ಒಂದು ಹೊತ್ತಿನ ಊಟ ಸಿಕ್ಕಿದ್ರೆ ಸಾಕಪ್ಪ ನಮಗೆ, ಹೇಗೋ ಜೀವನ ಕಳೆಯೋಣ ಇವತ್ತು ಅಂತ ಹೇಳಿ. ಇಂಥದ್ರ ಮಧ್ಯದಲ್ಲಿ ದೊಡ್ಡ ದೊಡ್ಡ ಅಂದ್ರೆ ತುಂಬಾ ಕಾಸ್ಟ್ಲಿ ರೆಸ್ಟೋರೆಂಟ್ಗಳು, ಐಷಾರಾಮಿ ರೆಸ್ಟೋರೆಂಟ್ಗಳಲ್ಲಿ ಮನಸ್ಸೋ ಇಚ್ಛೆ ಎಷ್ಟೋ ಆರ್ಡರ್ ಮಾಡ್ತಾರೆ. ಮೊದಲು ಹೊಟ್ಟೆ ಹಸಿವಿದ್ದಾಗ ಆರ್ಡರ್ ಜಾಸ್ತಿ ಇರುತ್ತೆ, ಅದನ್ನ ತಿಂತಾ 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 ಹಸಿವು ಕಡಿಮೆ ಆಗ್ಬಿಟ್ಟಿರುತ್ತೆ. ಆದ್ರೆ ಆರ್ಡರ್ ಮಾತ್ರ ಮಾಡಿ ಆಗಿರುತ್ತೆ, ತನ್ನ ಟೇಬಲ್ ಮೇಲೆ ಇಟ್ಟಿರ್ತಾನೆ. ಆಮೇಲೆ ನನಗೆ ಇದು ಬೇಡ ಅದು ಬೇಡ, ಕೆಲವರು ಮನೆಗಳಿಗೆ ಪಾರ್ಸಲ್ ಕೂಡ ಮಾಡಿಸ್ಕೊಂಡು ಹೋಗ್ತಾರೆ. ಆದ್ರೆ ಬಹುತೇಕರು ನಮಗೆ ಬೇಡ ಸಾಕು ಬಿಡಿ ಅಂತ ಹೇಳ್ತಾರೆ. ಆ ಮೂಲಕವಾಗಿ ತಟ್ಟೆಯಲ್ಲೇ ಸಾಕಷ್ಟು ಆಹಾರ ಉಳಿದು ಹೋಗುತ್ತೆ. ಇದು ವ್ಯರ್ಥ ಅಲ್ವಾ? ಇನ್ಯಾರಿಗೋ ಸೇರ್ಬೇಕಾಗಿರ್ತಕ್ಕಂಥ ಆಹಾರವನ್ನ ಇವನು ಹಣ ಇದೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹಣವನ್ನ ಕೊಟ್ಟು ಅದನ್ನು ಡಸ್ಟ್ಬಿನ್ಗೆ ಬಿಸಾಕ್ತಾ ಇದ್ದಾನೆ. ಇದು ಸರಿನಾ ಅಂತ ಹೇಳಿ ಒಂದು ಚಿಂತನೆ ಹರಿಬಿಟ್ಟಿದ್ದಾರೆ. ಈ ಚಿಂತನೆಗೆ ಸಂಬಂಧಪಟ್ಟಂತೆ ಕೇಂದ್ರದ ಆಹಾರ ಸಚಿವರಾಗಿರ್ತಕ್ಕಂಥ ರಾಮ್ವಿಲಾಸ್ ಪಾಸ್ವಾನ್ ಅವರು ಕೂಡ ಒಂದಷ್ಟು ಕ್ವಶನೇರ್ ಮಾಡೋಣ, ಇದಕ್ಕೆ ನಾವು ಪ್ರಶ್ನಾವಳಿ ಕೊಡೋಣ. ಈ ಪ್ರಶ್ನಾವಳಿಗಳಲ್ಲಿ ಈ ರೀತಿ ನಿಯಮ ಮಾಡಿದ್ರೆ ಸರಿನಾ ತಪ್ಪಾ? ಹೋಟೆಲ್ ಮಾಲೀಕರೇನು ಹೇಳ್ತಾರೆ, ರೆಸ್ಟೋರೆಂಟ್ ಮಾಲೀಕರೇನು ಹೇಳ್ತಾರೆ, ಜನ ಇದ್ರ ಬಗ್ಗೆ ಏನು ಅಭಿಪ್ರಾಯವನ್ನ ಹೇಳ್ತಾರೆ, ಎಲ್ಲ ವಿಚಾರವನ್ನ ನಾವು ಅವ್ರ ಬಳಿನೇ ತಿಳಿಸಿ ಅವರಿಂದ ನಾವು ಮಾಹಿತಿಯನ್ನು ಪಡ್ಕೊಂಡು ಆಮೇಲೆ ಕ್ರಮಕ್ಕೆ ಮುಂದಾಗೋಣ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಒಂದು ಹಂತಕ್ಕೆ ಏನಿದು ಒಂದ್ ಇಡ್ಲಿ ಎರಡು ಇಡ್ಲಿ ರೊಟ್ಟಿವರೆಗೂ ಬಂದ್ಬಿಡ್ತಾ ಕೇಂದ್ರದ ಆಳ್ವಿಕೆ ಆಡಳಿತ, ನಾವು ಎಷ್ಟು ತಿನ್ನಬೇಕು ಅಂತ ನರೇಂದ್ರ ಮೋದಿ ಅವರು ಡಿಸೈಡ್ ಮಾಡಬೇಕಾ ಅನ್ನೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಪ್ರಶ್ನೆ ರೈಸ್ ಆಗ್ತಾ ಇದೆ. ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಶುರು ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ಮುಂದಿಗೆ ಬೇಳೂರು ರಾಘವೇಂದ್ರ ಶೆಟ್ಟಿ ಅವರು ಜಾಯ್ನ್ ಆಗಿದ್ದಾರೆ, ಹೋಟೆಲ್ ಮಾಲೀಕರು. ಸ್ವಾಗತ ನಿಮಗೆ ಬೇಳೂರು ರಾಘವೇಂದ್ರ ಶೆಟ್ಟಿ ಅವರೇ. ಮಧುಕರ್ ಎಂ ಶೆಟ್ಟಿ ಅವರಿದ್ದಾರೆ, ಗೌರವ ಕಾರ್ಯದರ್ಶಿ, ಕರ್ನಾಟಕ ಹೋಟೆಲ್ ಮಾಲೀಕರ ಸಂಘ. ಸ್ವಾಗತ ನಿಮಗೆ ಮಧುಕರ್ ಶೆಟ್ಟಿ ಅವರೇ. ಇನ್ನು ನಮ್ಮ ಜೊತೆ VK Somashekar ಅವರಿದ್ದಾರೆ, ಮ್ಯಾನೇಜಿಂಗ್ ಟ್ರಸ್ಟಿ, ಗ್ರಾಹಕ ಶಕ್ತಿ. ನಿಮಗೂ ಸ್ವಾಗತ ಸೋಮಶೇಖರ್ ಅವರೇ. ಇನ್ನು KC Raghu ಅವರಿದ್ದಾರೆ, ಆಹಾರ ತಜ್ಞರು. ಸ್ವಾಗತ ನಿಮಗೆ ರಘು ಅವರೇ. ಇನ್ನು DP Satish ಅವರಿದ್ದಾರೆ, ಪ್ರಧಾನ ಸಂಪಾದಕರು, ETV news Kannada channel. ಸ್ವಾಗತ ನಿಮಗೆ DP Satish ಅವರೇ. ಫಸ್ಟ್ ಪ್ರಶ್ನೆ, ಈ ರೀತಿ ಒಂದು ಕೇಳಿದ ತಕ್ಷಣ ನಾನು ನಿಮಗೆ ಕೇಳ್ತೀನಿ ಮಧುಕರ್ ಶೆಟ್ಟಿ ಅವರೇ, ಈಗ ಆಹಾರ ವ್ಯರ್ಥ ಆಗ್ತಿದೆಪ್ಪ, ಒಂದ್ ಕಡೆ ತುಂಬಾ ವೇಸ್ಟ್ ಮಾಡ್ತಿದ್ದಾರೆ. ಎರಡು ರೊಟ್ಟಿ ಬೇಕಾ ಅಥವಾ ಒಂದು ಪ್ಲೇಟ್ ಗೋಬಿ ಮಂಚೂರಿಯನ್ ಬೇಕಿರುತ್ತೆ, ಎರಡು ಪ್ಲೇಟ್ ಆರ್ಡರ್ ಮಾಡಿರ್ತಾರೆ, ತಿನ್ನಕ್ಕಾಗಲ್ಲ. ಆಮೇಲೆ ರೋಟಿನೂ ಅಷ್ಟೇ, ಇನ್ನು ಬೇರೆ ಬೇರೆ ಆರ್ಡರ್ ಮಾಡ್ತಾರೆ. ವೇಸ್ಟ್ ಆಗ್ತಿದೆ ಅನ್ನೋ ಒಂದು ಕಾರಣ ಇಟ್ಕೊಂಡು, ಇಲ್ಲ ಮಧುಕರ್ ಶೆಟ್ಟಿ ಏನಾದ್ರು ಅಕಸ್ಮಾತ್ ಹೋಟ್ಲಿಗೆ ಹೋದ್ರೆ ಇವರಿಗೆ ಅವರು ಮೊದಲೇ ಕೇಳ್ಬಿಡ್ಬೇಕು, ನಾವು ಒಂದು ರೊಟ್ಟಿ ತಿಂತೀರಾ, ಎಷ್ಟು ಕೆಜಿ ತೂಕ ಇದ್ದೀರಾ ನೀವು, ನಿಮ್ಮ ಕೆಪಾಸಿಟಿ ಎಷ್ಟು, ಲಾಸ್ಟ್ ಟೈಮ್ ರೆಸ್ಟೋರೆಂಟ್ ವಿಸಿಟ್ ಮಾಡಿದ ನೀವು ಎಷ್ಟು ರೊಟ್ಟಿ ತಿಂದಿದ್ರಿ, ಈ ರೀತಿ ನೀವು ಪ್ರಶ್ನಾವಳಿನ ಹಾಕಿ ಆ ಮೂಲಕ ನಿಮ್ಗೆ ಆರ್ಡರ್ ಕೊಡ್ಬೇಕಾ ನಾವು ಒಂದು. ನಿಮ್ಗೆ ಏನಿಸ್ತು ಈ ವಿಚಾರದಲ್ಲಿ, ಈ ರೀತಿ ಮಾಡಿದ್ರೆ ಹೇಗೆ ಅಂತ?
ಬಹುಶಃ ಮೋದಿಯವರು ಈಗಾಗಲೇ ಅವರ ಮನ್ ಕಿ ಬಾತ್ ಸ್ಟೇಟ್ಮೆಂಟ್ ಅಲ್ಲಿ ಅವರು ಕೊಟ್ಟಿದ್ದಾರೆ, ಏನು ಫುಡ್ ಪೋಲ್ ಆಗ್ತಾ ಇದೆ, ಅದು ಬಡವರ ಮೇಲೆ ಆಗುತ್ತಿರುವಂತಹ ಅನ್ಯಾಯ ಅನ್ನುವಂತಹ ಒಂದು ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಾರೆ. ಅಂದರೆ ಜನರಿಗೆ, ದೇಶದ ಜನರಿಗೆ. ನಮ್ಗೆ ಅನಿಸುತ್ತೆ ಖಂಡಿತವಾಗಿಯೂ ಕೂಡ ಅವ್ರು ಕೊಟ್ಟಿರುವಂತಹ ಸ್ಟೇಟ್ಮೆಂಟನ್ನು ನಾವು ಸ್ವಾಗತಿಸ್ತೀವಿ ಆಸ್ ಎ ಹೋಟೆಲಿಯರ್. ಈಗ ಸಾಮಾನ್ಯವಾಗಿ ಹೋಟೆಲಿಗೆ ಬಂದು ಒಬ್ಬರು ಆರ್ಡರ್ ಮಾಡುವಂತಹದ್ದು ಕೂಡ ಅವನಿಗೆ ಏನು ಬೇಕು, ಅವನಿಗೆ ಎಷ್ಟು ಹಸಿವಾಗಿದೆ, ತಾನು ಏನನ್ನ ತಿನ್ನಬಲ್ಲೆ ಅನ್ನೋದ್ರ ಬಗ್ಗೆ ಮಾತ್ರ ಅವನ ಚಿಂತನೆಯನ್ನು ಮಾಡಿ, ಅವನಿಗೆ 2 ಇಡ್ಲಿ ಬೇಕು, 4 ಇಡ್ಲಿ ಬೇಕು, ಕ್ವಾರ್ಟರ್ ಬಿರಿಯಾನಿ ಬೇಕು, ಹಾಫ್ ಬಿರಿಯಾನಿ ಬೇಕು, ಫುಲ್ ಮೀಲ್ಸ್ ಬೇಕು ಅನ್ನೋದ್ರ ಬಗ್ಗೆ ಅವನ ನಿರ್ಧಾರವಾಗಿರುತ್ತೆ. ಅವನು ಅದರ ಪ್ರಕಾರದಲ್ಲಿ ಆರ್ಡರನ್ನು ಮಾಡಿರ್ತಾನೆ. ಇದಕ್ಕೆ ಯಾವುದೇ ಕೇಂದ್ರ ಸರ್ಕಾರವಾಗಲಿ ರಾಜ್ಯ ಸರ್ಕಾರವಾಗಲಿ ಅವನ ಹೊಟ್ಟೆಯನ್ನು ತಣಿಸಲಿಕ್ಕೆ ಆಗೋದಿಲ್ಲ. ಅವನಿಗೆ ಬೇಕಾಗುವಂಥ ಪದಾರ್ಥವನ್ನು ಅವನು ಆರ್ಡರ್ ಮಾಡಿರ್ತಾನೆ.
ಓಕೆ,
ಹೀಗಾದಾಗ ಅವನಿಗೆ ಬರುವಂತಹ ಪದಾರ್ಥವನ್ನು ಅವನು ಸರಿ ಪ್ರಮಾಣದಲ್ಲಿ ಆರ್ಡರ್ ಮಾಡಿ ಅವನಿಗೆ ಬೇಕಾದ್ದನ್ನು ಅವನು ತಿಂದುಬಿಟ್ಟು ಅವನ ಏನು ಬಿಲ್ ಬರ್ತದೆ ಅವನು ಪೇ ಮಾಡಿ ಹೋಗಿರ್ತಾನೆ. ಈ ಸಾಮಾನ್ಯವಾಗಿ ಈ ಫುಟ್ಬಾಲ್ ಎಲ್ಲಾಗತ್ತೆ ಅಂತ ಹೇಳಿದ್ರೆ, ಈಗ ಬೆಂಗಳೂರಿನಲ್ಲಿ ನಮ್ಮ ರಾಜಧಾನಿಯಲ್ಲಿ ಸುಮಾರು 800 ರಿಂದ 900 ಕಲ್ಯಾಣ ಮಂಟಪಗಳಿವೆ.
ಅಲ್ಲ, ಇದನ್ನ ಕೇಂದ್ರ ಇದನ್ನ ಡಿಸೈಡ್ ಮಾಡಬೇಕು ಅಂತೀರಾ ಬೇಡ ಅಂತೀರಾ? ಈಗ ನಿಮ್ ರೆಸ್ಟೋರೆಂಟ್ಗಳಿಗೆ ಒಂದು ಫರ್ಮಾನ್ ಹೊರಡಿಸುತ್ತಪ್ಪ, ಇದೆಲ್ಲ ತೀರ್ಮಾನ ಆದ್ಮೇಲೆ ಪಬ್ಲಿಕ್ ಇಷ್ಟೇ ಸಪ್ಲೈ ಮಾಡ್ಬೇಕು ನೀವು ಅಂತ ಒಪ್ಕೋತೀರಾ ಅದನ್ನ ನೀವು?
ಬಹುಶಃ ಅಲ್ಲಲ್ಲ, ಈಗಾಗಲೇ ಅವ್ರು ಹೇಳಿದ್ದಾರೆ, ಹೌದು, ಇಲ್ಲ ಈಗಾಗಲೇ ಅವರು ಹೇಳಿದ್ದಾರೆ. ಈಗ ರಾಮ್ ವಿಲಾಸ್ ಪಾಸ್ವಾನ್ ಅವರು ಆಹಾರ ಮತ್ತು ನಾಗರಿಕ ಸಚಿವರು ನಿನ್ನೆ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ನಾವು ಹೋಟೆಲಿಯರ್ಸರ್ನ ಅಥವಾ ಹೋಟೆಲ್ ಅಸೋಸಿಯೇಷನ್ ಅವರನ್ನ ಕರೆದು ಬಿಟ್ಟು ಅವ್ರ ಹತ್ರ ಮೀಟಿಂಗ್ ಮಾಡಿಬಿಟ್ಟು, ನಮಗೆ ಅದರ ಬಗ್ಗೆ ಐಡಿಯಾ ಜಾಸ್ತಿ ಇಲ್ಲ, ನಾವು ಅವ್ರ ಹತ್ರ ಹೇಗೆ ತಗೊಳ್ಬಹುದು ಅನ್ನೋದ್ರ ಬಗ್ಗೆ ಅವರ ಮೆನು ಫಿಕ್ಸಿಂಗ್ ಇರಬಹುದು ಅಥವಾ ಅದರ ರೇಟ್ಗಳು ಏನಿರಬಹುದು.
ಕೇಳ್ತೀವಿ.
ಈಗ 2 ಇಡ್ಲಿ ಬೇಕು, 4 ಇಡ್ಲಿ ಬೇಕು, ಒಂದು ಕಬಾಬನ್ನು 8 ಪೀಸ್ ಕೊಡಬೇಕು, 4 ಪೀಸ್ ಕೊಡಬೇಕು ಅನ್ನೋದ್ರ ಬಗ್ಗೆ ಹೋಟೆಲ್ ಉದ್ಯಮಿಗಳ ಜೊತೆಗೆ ನಾವು ಚರ್ಚೆ ಮಾಡಿಬಿಟ್ಟು ನಾವು ಮಾಡ್ತೀವಿ ಅಂತ ಹೇಳ್ತೀವಿ. ಅದು ಖಂಡಿತವಾಗಿ ಸ್ವಾಗತಾರ್ಹ. ಏನಕ್ಕಂತ ಹೇಳಿದ್ರೆ ಈಗಾಗಲೇ ಕೂಡ ನಮ್ಮ ಹೋಟೆಲ್ ಇಂಡಸ್ಟ್ರಿಯಲ್ಲಿ ನಾವು ಇದನ್ನ ಅಪ್ಲೈ ಮಾಡಿದ್ದೀವಿ.
Fine fine. Raghu ಅವರೇ, ಈಗ ಏನಂತ ಹೇಳಿದ್ರೆ ಅತಿ ದೊಡ್ಡ ಪ್ರಶ್ನೆ, ಒಂದು ರೀತಿಯಲ್ಲಿ ಇದಕ್ಕೆಲ್ಲವಕ್ಕೂ ಕೂಡ ಕೇಂದ್ರ ಇಂಟರ್ಫಿಯರ್ ಆಗ್ಬೇಕಾ? ನೋಡ್ಲಿಕ್ಕೆ ಬಹಳ ಆಕರ್ಷಕ ಕಾರಣತ್ತೆ. ಏನಂತ ಹೇಳಿದ್ರೆ, ನೋಡಪ್ಪ ಶ್ರೀಮಂತರೆಲ್ಲ ಬಹಳ ವೇಸ್ಟ್ ಮಾಡ್ಬಿಡ್ತಾರೆ ಹೋಟ್ಲ್ಗೆ ಹೋಗಿ, ಸರಿಯಾದ ಕೆಲಸ ಮಾಡಿದ್ರು ಮೋದಿ ಅಂತ ಕೆಲವರು ಮಾತನಾಡಬಹುದಾಗತ್ತೆ. ಆದ್ರೆ ಇವತ್ತು ಈ ಆಹಾರಕ್ಕೆ ಬಂದಿದೆ, ನನ್ನ ಪ್ಲೇಟಲ್ಲಿ ಏನಿರಬೇಕು ಅಂತ ಹೇಳಿ. ನಾನು ಅಕಸ್ಮಾತ್ 3 ರೊಟ್ಟಿ ತಿನ್ನೋ ಆಸೆ ಇದ್ರು ಕೂಡ ರೆಸ್ಟೋರೆಂಟ್ ನಂಗೆ ಬೇರೆ ಬೇರೆ ಕಾರಣ ಕೊಟ್ಟು, ಇಲ್ಲ ರಮಾಕಾಂತ್ ನೀನು 2 ರೊಟ್ಟಿ ತಿನ್ಬೇಕು ಇಷ್ಟೇ, ಯಾಕಂದ್ರೆ ಕೇಂದ್ರದಿಂದ ಆರ್ಡರ್ ಆಗಿದೆ ಅಂತ ಹೇಳಿದ್ರೆ ನಾನೇನ್ ಮಾಡ್ಬೇಕು, what next ಅಂತ ಹೇಳಿ.
ಈಗ ಒಂದು ಹೇಳ್ತಾರೆ, ಈ ಅಥಾರಿಟೇರಿಯನ್ ಅಂತ ಹೇಳಿದರೆ to plugging all the ores and pores ಅಂತ, ಆಯ್ತಾ?
ಸೆಕ್ಸ್ ಅಂಡ್ ಫುಡ್ಡಿಗೆ ಯಾರು ಕೈ ಹಾಕಬಾರ್ದು. ಎಷ್ಟು, ಯಾವಾಗ, ಎಲ್ಲಿ, ಹೆಂಗೆ ಅಂತ. ಸಿಂಗಪುರ್ಲಿ ಹೇಳ್ತಾರೆ, you can't be private even in the toilet ಅಂತ. ಆಯ್ತಾ?
ಓಕೆ
ಯಾಕಂದ್ರೆ ಎಲ್ಲ ಕಡೆ ಕ್ಯಾಮ್ರಾ ಇಟ್ಕೊಂಡು ಸರ್ಕಾರ ಗಮನಿಸ್ತಾ ಇರ್ತದೆ. This is a typical example of maximum government and minimum governance.
Okay
ನೋಡಿ, ರಷ್ಯಾದಲ್ಲಿ ಕಮ್ಯುನಿಸ್ಟ್ ಗವರ್ಮೆಂಟ್ ಇದ್ದಾಗ ಬ್ರೆಡ್ ಯಾವ ಸೈಜು, ಇಟ್ಟಿಗೆ ಸೈಜು, ಇಡೀ ದೇಶದಲ್ಲಿ ಒಂದೇ ಸೈಜ್ ಇತ್ತು. ಇದು ಅದೇ ಫಾಲೋ ಅಪ್ ಮಾಡ್ತಾ ಇರೋದು. ಅವರು ಮುಂದೆ ಮಾಡಬೇಕು.
ರೀಸನ್ ಕೊಡ್ತಾರಪ್ಪ, ನನ್ನ ಆಹಾರ ವೇಸ್ಟ್ ಆಗ್ಬಾರ್ದು ನನ್ನ ಕಾರಣಕ್ಕೆ ಅಂದ್ರೆ ನಿಮ್ಮ ಹತ್ರ ರಘು ಅವ್ರ ಹತ್ರ ಹಣ ಇರಬಹುದು, ಹಣ ಇದೆ ಅಂದ ಮಾತ್ರಕ್ಕೆ ನೀವು 50 ಬ್ರೆಡ್ ಆರ್ಡರ್ ಮಾಡಿ ತಿನ್ನೋ 2 ಬ್ರೆಡ್ಗೆ 48 ಬ್ರೆಡ್ ವೇಸ್ಟ್ ಮಾಡಿದ್ರೆ ನ್ಯಾಷನಲ್ ವೇಸ್ಟ್ ಅಲ್ವಾ ಅದು?
ಆಹಾರ ಯಾಕ್ರಿ ವೇಸ್ಟ್ ಆಗ? ಶ್ರೀಮಂತರು, ಅರೇ ಶ್ರೀಮಂತರ ಹತ್ರ ದುಡ್ಡಿದೆ, ಬಡವರ ಹತ್ರ ದುಡ್ಡಿಲ್ಲ, ಹಂಚ್ಬಿಡಿ.
ಓಕೆ
ಆದ್ರೆ ಒಂದು ಮಾತು ಹೇಳ್ತೀನಿ, ಇಂಥ ಚಿಂತನೆಗಳಿದೆಯಲ್ಲ ನೋಡ್ಲಿಕ್ಕೆ ಬಹಳ ಚೆನ್ನಾಗಿ ಕಾಣುತ್ತೆ, ಆದ್ರೆ ಅತ್ಯಂತ ಅಪಾಯಕಾರಿ ಚಿಂತನೆಗಳು.
ಕರೆಕ್ಟ್.
ಯಾವುದೇ ಡೆಮಾಕ್ರಸಿಯಲ್ಲಿ ಇದನ್ನು ಯಾವುದೇ ಕಾರಣಕ್ಕೂ ಸಪೋರ್ಟ್ ಮಾಡಬಾರ್ದು, ಆಯ್ತಾ? ಇದು ಅತ್ಯಂತ ಅಪಾಯಕಾರಿಯಾದ ಚಿಂತನೆ. ನೋಡ್ಲಿಕ್ಕೆಲ್ಲ ಬಹಳ ಚೆನ್ನಾಗಿದೆ ಅಂತ ಇದನ್ನೆಲ್ಲ ಸಪೋರ್ಟ್ ಮಾಡೋ ಯಾವ ಅವಶ್ಯಕತೆಯೂ ಇಲ್ಲ. ಇದನ್ನು ಯಾವುದೇ ಡೆಮಾಕ್ರಸಿಯಲ್ಲೂ ಯಾರೂ ಮಾಡಬಾರ್ದು. ಯಾಕೆ ಅಂದ್ರೆ ಎಲ್ಲೆಲ್ಲಿ ಅಥಾರಿಟೇರಿಯನ್ ಟೆಂಡೆನ್ಸೀಸ್ ಇದೆ, ಅದು ನಾರ್ತ್ ಕೊರಿಯಾ ಇರ್ಬೋದು, ಇಂದಿರಾ ಗಾಂಧಿ ಕಾಲದಲ್ಲಿ ಇಂಡಿಯಾ ಇದ್ದಿರ್ಬೋದು, ಜೋಸೆಫ್ ಸ್ಟಾಲಿನ್ ಕಾಲದ ರಷ್ಯಾ ಇದ್ದಿರ್ಬೋದು, ಅಥವಾ ಫಿಡೆಲ್ ಕ್ಯಾಸ್ಟ್ರೋ ಕ್ಯೂಬಾ ಇದ್ದಿರ್ಬೋದು, ಇಂಥ ದೇಶಗಳಲ್ಲೆಲ್ಲ ಇಂಥ ವ್ಯವಸ್ಥೆಗಳನ್ನ ಜಾರಿಗೆ ತರ್ತಾ ಇದ್ರು. ಯಾಕೆಂದ್ರೆ